ವಿದ್ಯಾರ್ಥಿಗಳೇ, ಎಸ್ ಎಸ್ ಎಲ್ ಸಿ ಗಣಿತ ವಾರ್ಷಿಕ ಪರೀಕ್ಷೆ 2024ರಲ್ಲಿ ನಡೀತಕ್ಕಂಥ ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟ ಹಾಗೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾನು ತಗೊಂಡಿದ್ದೀನಿ. ಅದರಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಸಮಾಂತರ ಶ್ರೇಣಿಯಲ್ಲಿ A is equal to 8, A 10 is equal to -19 ಆದರೆ ಡಿ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಅಂದರೆ A 10 is equal to A plus 10 ಇರೋದ್ರಿಂದ 9d ಆಗುತ್ತೆ. A 10 already -19 ಇದೆ, ಎ ಬೆಲೆ 8 ಇದೆ, 9ಡಿಯನ್ನು ನಾವು ಕಂಡುಹಿಡಿಬೇಕಾಗಿರೋದು. -19 ಇದು 8 ಈ ಕಡೆ ಬಂದರೆ 9d ಆಯಿತು. 8 19 ಎರಡನ್ನೂ ಕೂಡಿದರೆ ನಮಗೆ -27 is equal to 9d ಆಗುತ್ತೆ. D is equal to -27 by 9, ಒಂಬತ್ತು ಒಂದಲೇ ಒಂಬತ್ತು ಮೂರಲೆ, ಅಲ್ಲಿಗೆ d is equal to -3 ಆಯಿತು. ಅಂದರೆ ನಮ್ಮ ಉತ್ತರ ನಮಗೆ -3 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. -1, 3, 8, 3/2 ಈ ಬಿಂದುಗಳ ನಡುವಿನ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳು ಅಂತ ಕೇಳಿದ್ದಾನೆ. ಅಂದರೆ ನಿರ್ದೇಶಾಂಕಗಳನ್ನು ತಗೊಳ್ಳೋದಾದರೆ x1 y1 x2 y2 ಇದು ನಮ್ಮ ಬೆಲೆಗಳು. ಅದರಲ್ಲಿ x2 plus x1 by 2 ಹಾಗೆಯೇ y2 plus y1 by 2 ಇದಕ್ಕೆ ನಾವು ತಗೊಳ್ಳೋದಾದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಬೆಲೆಗಳನ್ನು x2 ಅಂದರೆ 8 ಮೈನಸ್ 1 ಬೈ 2 ಹಾಗೆಯೇ 3 by 2 plus 3 divide by 2 ಅಲ್ಲಿಗೆ ಇಂಪ್ಲಾಯ್ಸ್ 7/2 ಕಮ 2 3 6 ಪ್ಲಸ್ 3 9, 2 ಕೆಳಗಡೆ ಇದೆ, 2 2 4, ಅಲ್ಲಿಗೆ 7/2, 9/4 ಆಗುತ್ತೆ. ಹಾಗಾಗಿ ಇದರ ಉತ್ತರ ನಮಗೆ 7/2 9/4 ಅಂತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ವಶನ್ ತಗೊಳ್ಳೋಣ. Sine theta is equal to 1/3 ಆದರೆ ಸೀಕೆಂಟ್ ಟೀಟಾದ ಬೆಲೆ ಏನು ಅಂತ ಕೇಳಿದ್ದಾನೆ. ಇಲ್ಲಿ ಸೀಕೆಂಟ್ ಟೀಟಾದ ಬೆಲೆಯನ್ನು ತಗೋಬೇಕಾದ್ರೆ ಮೊದಲನೇದಾಗಿ ನಮಗೆ ಒಂದು ಲಂಬಕೋನ ತ್ರಿಭುಜವನ್ನು ತಗೋಣ. ಇದು ನಮಗೆ ಲಂಬಕೋನ ತ್ರಿಭುಜ ABC. Sine theta ಅಂದ ತಕ್ಷಣವೇ is equal to ಅಭಿಮುಖ ಬಾಹು ಬೈ ವಿಕರ್ಣ. ಇದು ನಮ್ಮದು ಅನುಪಾತ. ಅಭಿಮುಖ ಬಾಹು ಅಂದರೆ 1, ಸಾರಿ, 1/3 ಇರೋದ್ರಿಂದ ಇದು ವಿಕರ್ಣ 3 ಆಗುತ್ತೆ. ಅಭಿಮುಖ ಬಾಹು ಟೀಟಾ is equal to ಅಭಿಮುಖ ಬಾಹು 1 ಆಗುತ್ತೆ. ಇದು ಪಾರ್ಶ್ವಬಾಹು, ಪಾರ್ಶ್ವಬಾಹು, ಅಭಿಮುಖ ಬಾಹು, ಹಾಗೆಯೇ ವಿಕರ್ಣ. ವಿಕರ್ಣದ ಬೆಲೆ 3 ಇದೆ, ಅಭಿಮುಖ ಬಾಹುವಿನ ಬೆಲೆ 1 ಇದೆ, ಪಾರ್ಶ್ವಬಾಹುವಿನ ಬೆಲೆ ನಮಗೆ ಗೊತ್ತಿಲ್ಲ. ಹಾಗಾಗಿ ಇದರ ಬೆಲೆಯನ್ನು ತಗೊಳ್ಳೋದಾದರೆ AC square is equal to AB square plus BC square. ಇದು √3 whole square is equal to AB square ಅಂದರೆ 1 square plus BC square. ಅಲ್ಲಿಗೆ BC square is equal to 9 minus 1 ಆಯಿತು, implies BC square is equal to 8 ಆಯಿತು. ಅಲ್ಲಿಗೆ BC 8ನ್ನು ಏನು ಮಾಡ್ಬೋದು? 4 ಇಂಟು 2 ಅಂತ ಬರಿಬೋದು. ಆವಾಗ 2 √2 ಆಗುತ್ತೆ. ಅಂದರೆ ಇದ್ರ ಬೆಲೆ 2 √2 ಆಯಿತು. ಸೀಕೆಂಟ್ ಟೀಟಾ ತಗೊಂಡ್ರೆ ವಿಕರ್ಣ ಬೈ ಪಾರ್ಶ್ವಬಾಹು. ಅಲ್ಲಿಗೆ ವಿಕರ್ಣದ ಬೆಲೆ 3, ಪಾರ್ಶ್ವಬಾಹುವಿನ ಬೆಲೆ 2 √2. ಇಲ್ಲಿ ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಬರ್ತಕ್ಕಂಥದ್ದು 3 ಬೈ 2 √2 ಅಂತಕ್ಕಂಥದ್ದು. ಹಾಗಾಗಿ ಬಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ಇನ್ನು ನೆಕ್ಸ್ಟ್ ಕ್ವಶನ್ ತೊಗೊಂಡ್ರೆ 132, 77ರ ಮಸಾಅ ಅಂತ ಕೇಳಿದ್ದಾನೆ. 132ನ್ನು 11 ಇಂಟು 12, ಹಾಗೆಯೇ 77ನ್ನು 11 ಇಂಟು 7. ಅಲ್ಲಿಗೆ 11 11 ಸಾಮಾನ್ಯ ಅಪವರ್ತನ ಆಗೋದ್ರಿಂದ ನಮಗೆ ಬರ್ತಕ್ಕಂಥ ಉತ್ತರ ಮಸಾಅದ್ದು 11 ಆಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೋಣ. 4x square minus 5x plus k ವರ್ಗ ಸಮೀಕರಣದ ಮೂಲಗಳು ವಾಸ್ತವ ಮತ್ತು ಸಮನಾಗಿದ್ದರೆ ಕೆನ ಬೆಲೆ ಅಂತ ಕೇಳಿದ್ದಾನೆ. ಇಲ್ಲಿ ನಮಗೆ ಕೊಟ್ಟಿರೋ ಹಾಗೆ 4x square minus 5x plus k ಅಂದರೆ ax square plus bx plus c is equal to 0. ಇಲ್ಲಿ ಎ ಬೆಲೆ 4, ಬಿ ಬೆಲೆ ಮೈನಸ್ 5, ಸಿ ಬೆಲೆ ಕೆ. ಹಾಗೆಯೇ delta is equal to 0, ವಾಸ್ತವ ಮತ್ತು ಸಮನಾಗಿರೋದ್ರಿಂದ ಬಿ ಸ್ಕ್ವಯರ್ ಅಂತಂದು ಹೇಳಿದರೆ minus 5 whole square is equal to 0.
4k, ಎ ಬೆಲೆ ಎಷ್ಟಿದೆ? ನಾಲ್ಕಿದೆ. ಸಿ ಬೆಲೆ ಕೆ. ಹಾಗೆಯೇ 4ac, 4ac ಅಂದರೆ ನಾಲ್ಕು ಇಂಟು ಎ ನಾಲ್ಕು, ಸಿ ಬೆಲೆ ಇರೋದು ಕೆ ಇದೆ, is equal to 25 minus 16 K. ಅಲ್ಲಿಗೆ 16 ಕೆ is equal to 25 ಆಯಿತು. ಕೆ is equal to 25 by 16. ಅಲ್ಲಿಗೆ ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ 25 ಬೈ 16 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಇದರಲ್ಲಿ 2 comma minus 3, 2 comma minus 3, x1 y1, x2 y2 ಬಿಂದುಗಳ ನಡುವಿನ ದೂರ. ದೂರ ಅಂದ ತಕ್ಷಣ d is equal to square root of x2 minus x1 whole square, y2 minus y1 whole square, square root of x2 minus 2 minus 2 whole square plus y2 3 minus into minus plus 3 whole square, square root of minus 4 whole square plus 6 whole square, square root of ನಾಲ್ಕು ನಾಲ್ಕು 16 ಪ್ಲಸ್ 36 ಆಯಿತು. ಅಲ್ಲಿಗೆ ನಮ್ಮ ಬೆಲೆ ಬರ್ತಕ್ಕಂಥದ್ದು ಏನು ಬರುತ್ತೆ ಅಂದರೆ, ಎರಡನ್ನು ಕೂಡಿದರೆ is equal to square root of 52 ಆಗುತ್ತೆ. ಅದನ್ನು ಮತ್ತೆ ಬಿಡಿಸ್ಕೊಂಡ್ರೆ ಅದು ಮೂರು ಇಂಟು ನಾಲ್ಕು, ಒಂದು ಮೂರು ನಾಲ್ಕು 52 ಆಯಿತು. 2 ರೂಟ್ 13. ಅಲ್ಲಿ ನಮಗೆ ಬಂದಿರತಕ್ಕಂಥ ಉತ್ತರ 13 ರೂಟ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್, ಗೋಳದ ತ್ರಿಜ್ಯ 7/2 ಸೆಂಟಿಮೀಟರ್ ಆದರೆ ಗೋಳದ ಘನಫಲ ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. V is equal to 4/3 pi r cube. V is equal to 4/3 22/7 r cube ಅಂದರೆ 7/2, 7/2, 7/2. ಅಲ್ಲಿಗೆ ಏಳು ಏಳು ಕ್ಯಾನ್ಸಲ್, ಎರಡ ಒಂದಲೇ ಎರಡು ಎರಡಲೇ ಎರಡು ಎರಡು ಕ್ಯಾನ್ಸಲ್, is equal to ಎರಡ ಒಂದಲೇ ಎರಡು ಹನ್ನೊಂದಲೇ. ಅಲ್ಲಿಗೆ 11 ಇಂಟು ಏಳು ಏಳು 49 ಬೈ ಮೂರಾಯಿತು. ಆವಾಗ ಅದಷ್ಟನ್ನು ಕೂಡ ನಾವು 49 ಇಂಟು 11ನ್ನು ಗುಣಿಸ್ಕೊಂಡ್ರೆ 539 ಬೈ ಮೂರು centimetre cube. ಅಲ್ಲಿಗೆ ಇದು ನಮ್ಮದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ನು, ಸರಾಸರಿ ಮತ್ತು ಮಧ್ಯಾಂಕಗಳ ಬೆಲೆಗಳು ಅನುಕ್ರಮವಾಗಿ 21 ಮತ್ತು 23 ಆದರೆ ಬಹುಲಕದ ಬೆಲೆ ಏನು ಅಂತ ಕೇಳಿದ್ದಾನೆ. ಇಲ್ಲಿ ಸಂಬಂಧ ತಗೊಳ್ಳೋಣ. 3 ಮಧ್ಯಾಂಕ is equal to ಬಹುಲಕ ಪ್ಲಸ್ 2 ಸರಾಸರಿ. 3 ಮಧ್ಯಾಂಕ 3 ಇಂಟು ಮಧ್ಯಾಂಕವನ್ನು 23, ಬಹುಲಕ ನಮಗೆ ಬೇಕಿರ್ತಕ್ಕಂಥದ್ದು ಹಾಗೆ ಇಟ್ಕೊಳ್ಳೋಣ, ಪ್ಲಸ್ 2 ಇಂಟು ಸರಾಸರಿ 21, ಅಲ್ಲಿಗೆ 69 ಬಹುಲಕ ಪ್ಲಸ್ 42. ಅದನ್ನು ಈ ಕಡೆ ತಗೊಂಬಂದರೆ ಬಹುಲಕ is equal to 69 minus 42 ಕಳೆದ್ರೆ 9ರಾಗ 2 ಕಳೆದ್ರೆ 7, 6 4 ಕಳೆದ್ರೆ 2, 27 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ನು, ಶಂಕುವಿನ ಎತ್ತರ ಮತ್ತು ತ್ರಿಜ್ಯಗಳು ಅನುಕ್ರಮವಾಗಿ 24, 7 ಆದರೆ ಓರೆ ಎತ್ತರ ಅಂತ ಕೇಳಿದ್ದಾನೆ. ಅಂದರೆ L square is equal to H square plus R square. ಅಲ್ಲಿಗೆ ಶಂಕುವಿನ ಎತ್ತರ 24 ಸ್ಕ್ವೇರ್, ಹಾಗೆಯೇ ತ್ರಿಜ್ಯ 7 ಸ್ಕ್ವೇರ್, 24 ಇಂಟು 24 576 ಪ್ಲಸ್ 49, ಎರಡನ್ನೂ ಕೂಡಿದರೆ 625. L is equal to square root of 625 is equal to 25 centimetre ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ತಗೋಣ. A alpha minus 1 whole square plus alpha x plus 1ರ ಒಂದು ಶೂನ್ಯತೆ ಮೈನಸ್ 3 ಆಗಿದ್ದರೆ ಆಲ್ಫಾದ ಬೆಲೆ ಏನು ಅಂತಂದೇಳಿ ಕೇಳಿದ್ದಾರೆ. ನೋಡೋಣ. ಇದರಲ್ಲಿ ಆಲ್ಫಾದ ಬೆಲೆ ತಗೊಳ್ಳೋದಾದರೆ ಒಂದು ಶೂನ್ಯತೆ 3 ಆಗಿರೋದ್ರಿಂದ P of minus 3 is equal to alpha minus ಇಲ್ಲಿ ಪಿ ಆಫ್ ಮೈನಸ್ 3, ಇಲ್ಲಿ alpha minus 1 minus 3 whole square plus alpha into minus 3 plus 1 0, alpha minus 1 Into minus three whole square ಅಂದರೆ ನೈನ್ ಆಯಿತು. Plus into minus minus three alpha plus one zero. ಇದನ್ನು ನಾವು ಒಂಬತ್ತರಿಂದ ಗುಣಿಸ್ಕೊಂಡ್ರೆ ಒಂಬತ್ತು ಆಲ್ಫಾ ಮೈನಸ್ ಒಂಬತ್ತು three alpha plus one is equal to ಒಂಬತ್ತು ಆಲ್ಫಾ ಮೈನಸ್ ತ್ರೀ ಆಲ್ಫಾ ಅಂದರೆ ಸಿಕ್ಸ್ ಆಲ್ಫಾ ಆಗುತ್ತೆ. ಮೈನಸ್ ಒಂಬತ್ತರಲ್ಲಿ ಒಂದು ಕಳೆದ್ರೆ ಮೈನಸ್ ಎಂಟು. ಅಲ್ಲಿಗೆ ಮೈನಸ್ ಎಂಟು ಈ ಕಡೆ ಬಂತು ಅಂದರೆ ಸಿಕ್ಸ್ ಆಲ್ಫಾ ಆಯಿತು. Implies alpha is equal to 8/6. ಹಾಗೆಯೇ ಎರಡು ಮೂರಲೆ ಎರಡು ನಾಲ್ಕಲೆ, alpha is equal to 4/3. ಇದು ನಮ್ಮದು ಬಂದಿರತಕ್ಕಂಥ ಉತ್ತರ. ನೆಕ್ಸ್ಟ್ ಬಂತು 5x plus 2y minus seven is equal to zero, 2x plus ky plus one is equal to zero. ರೇಖಾತ್ಮಕ ಸಮೀಕರಣಗಳ ಜೋಡಿಗಳಲ್ಲಿ ಪರಿಹಾರವಿಲ್ಲದಿದ್ದರೆ ಕೆನ ಬೆಲೆ ಅಂತ ಕೇಳಿದ್ದಾನೆ. ಪರಿಹಾರ ಇಲ್ಲ ಅಂದರೆ a one by a two is equal to b one by b two not equal to c one by c two. ಇಲ್ಲಿ ಎ ಒನ್ ಅಂದರೆ ಫೈವ್, ಎ ಟು ಅಂದರೆ ಟು, ಬಿ ಒನ್ ಟು, ಹಾಗೆಯೇ ಬಿ ಟು ಕೆ. ಲಾಸ್ಟ್ ಒಂದು ಬಿಟ್ಬಿಡೋಣ, ಹಾಗೆ ನೇರವಾಗಿ ತಗೊಳ್ಳೋಣ. Five into k is equal to two into two four ಆಯಿತು. K is equal to 4/5. ಇದು ನಮ್ಮದು ಕೆ ಬೆಲೆ. ಹಾಗೆಯೇ ಎರಡು ನಾಣ್ಯಗಳನ್ನು ಚಿಮ್ಮಿದಾಗ ಬರುವ ಫಲಿತಾಂಶವನ್ನು ಬರೆಯಿರಿ ಅಂತ ಕೇಳಿದ್ದಾನೆ. S is equal to H H T T T H H T. ಇದು ನಮ್ಮದು ಬರ್ತಕ್ಕಂಥ ಬೆಲೆ. ನೆಕ್ಸ್ಟ್ ಬಂತು ಗೋಳದ ಮೇಲ್ಮೈ ವಿಸ್ತೀರ್ಣ 616 ಇದೆ. A is equal to 616. ತ್ರಿಜ್ಯವನ್ನು ಕಂಡುಹಿಡೀರಿ ಅಂತ ಕೇಳಿದ್ದಾನೆ. ಅಲ್ಲಿಗೆ 616 four into 22/7 into r square. ಅಲ್ಲಿಗೆ ಆರು ಒಂದು ಆರು ಓರೆ ಗುಣಾಕಾರ ಮಾಡಿಬಿಡೋಣ. Seven four into 22 is equal to r square. ಅಲ್ಲಿಗೆ ಏನಾಗುತ್ತೆ? ನಾಲ್ಕ ಒಂದಲೇ ಇಲ್ಲಿ ಬರ್ತಕ್ಕಂಥದ್ದು 154 ಬರುತ್ತೆ. ಇಪ್ಪತ್ತೆರಡು ಒಂದಲೇ ಇಪ್ಪತ್ತೆರಡು ಏಳಲೆ, ಏಳು ಏಳಲೆ ನಲವತ್ತೊಂಬತ್ತು, ಆರು ಸ್ಕ್ವೇರ್ ಆಯಿತು. R is equal to seven. Next ಬಂತು P x square plus q x plus r is equal to 0 ಅಂತಂದೇಳಿ ಕೊಟ್ಟಿದ್ದಾನೆ. ಶೋಧಕ ಅಂದರೆ ಇಲ್ಲಿರ್ತಕ್ಕಂಥದ್ದು a x square plus b x plus c is equal to 0 ಅಂದರೆ delta is equal to b square minus 4 a c. ಹಾಗೆಯೇ ಬಿ ಬದಲಿಯಲ್ಲಿ ಕ್ಯೂ ಸ್ಕ್ವಯರ್ ನಾಲ್ಕು, ಎ ಬದಲಿ ಪಿ, ಸಿ ಬದಲಿ ಆರ್. ಇದು ನಮ್ಮದು ಶೋಧಕ. ಇಲ್ಲಿ 19 x plus root three x cube ಮಹತ್ತಮ ಘಾತ ಅಂತ ಕೇಳಿದ್ದಾನೆ. ಇಲ್ಲಿ ಮಹತ್ತಮ ಘಾತ ಮೂರು ಇದೆ. ಮಹತ್ತಮ ಘಾತ ಮೂರು. ತ್ರಿಜ್ಯ ಆರ್ ಆಗಿರುವ ಒಂದು ವೃತ್ತದಲ್ಲಿ ಟೀಟಾ ಕೋನವನ್ನು ಹೊಂದಿರುವ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದವನ್ನು ಕಂಡುಹಿಡಿಯುವ ಸೂತ್ರ ಬರೆಯಿರಿ ಅಂತ ಕೇಳಿದ್ದಾನೆ. Theta is equal to 360 degree into two pi r ಅಂತಕ್ಕಂಥದ್ದು ನಮ್ಮದು ತ್ರಿಜ್ಯದ ಕಂಸದ ಉದ್ದವನ್ನು ಕಂಡುಹಿಡಿತಕ್ಕಂಥದ್ದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ನೋಡೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.